ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಯಾರು ಅಂತ ಗೊತ್ತಾಯ್ತಾ? ನಿಮಗೆ ಗೊತ್ತಿರುತ್ತೆ, ನಾನು ಗೊತ್ತಿಲ್ಲ ಅಂದರೆ ಇನ್ಯಾರಿಗೆ ಗೊತ್ತಿರುತ್ತೆ ನಿಮಗೆ? ಈ ಮಾತಿನ ಮಲ್ಲಿಯ ಬಗ್ಗೆ ನಿಮಗೆ ಒಂದು ಪುಟ್ಟ ಕಿರು ಪರಿಚಯ ಅಂತ ಏನು ಮಾಡೋದು ಬೇಕಾಗಿಲ್ಲ, ಯಾಕಂದರೆ ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಬಗ್ಗೆ ಗೊತ್ತಿರುತ್ತೆ ಅಲ್ವಾ? ಸಾಯಂಕಾಲ ಆಗಿದೆ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ನಾವು ಕೆಲಸನ ಮಾಡ್ತಾ ಇದ್ದೀವಿ. ಹಾಗೆ ಸಾಯಂಕಾಲ ಆಗಿದೆ, ಫುಲ್ಲು ಸೆಕೆ ಕಿತ್ಕೊಂಡು ಹರಿತಾ ಇದೆ ಅಂತ ಹೇಳ್ಬೋದು. ಇನ್ನು ಈಗ ಸ್ಟಾರ್ಟ್ ಆಗ್ತಿದೆ, ಆವಾಗಲೇ ಹಿಂಗಾದರೆ ಮುಂದೆ ಹೆಂಗೆ ಅಲ್ವಾ? ನಿಮ್ಮ ಜೊತೆ ಮಾತಾಡಿಕೊಂಡು ಹಾಗೆ ನನ್ನ ಕೂದಲಿಗೆ ಒಂದು ಗತಿ ಕಾಣಿಸಿದ್ದೀನಿ ಅಲ್ವಾ? ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರಿಗೆ ಎಲ್ರಿಗೂ thanks so much ಅಂತ ಹೇಳಿಕೊಂಡು ಇವಾಗ ನಾವು ಏನು ಇಲ್ಲೇ ಬಡ ಬಡ ಅಂತೀಯಾ, ಮಿಕ್ಕಿದ ಕೆಲಸ ಏನಾದ್ರು ಮಾಡ್ತೀಯಾ ಅಂತ ಹೇಳ್ತೀರಾ? ನೋಡಿ, ಕೂದಲನ್ನ ಹಿಂಗೆ ಹಾಕೊಳ್ಳೋದು, ಛೀ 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 ಅಂತ ಹೇಳಿ ಮತ್ತೆ ತೆಗೆಯೋಣ, ಅದಕ್ಕೆ ಒಂದು ಕೋಮನ್ನು ಎತ್ತಿಕೊಳ್ಳೋಣ. ಮೊನ್ನೆ ನಾನು ಡ್ರೆಸ್ಸಿಂಗ್ ಟೇಬಲ್ ವಿಡಿಯೋ ಮಾಡಿದೆ, ಹೆಂಗಿತ್ತು? ಇನ್ನೊಂದ್ಸಲ ರೀಕ್ಯಾಪ್ ಮಾಡ್ರಪ್ಪ ಮಾಡಿ, ಹೆಂಗಿತ್ತು, ಇವಾಗ ಹೆಂಗೆ ದವಾ ಧುಮಾ ಧುಮಾ ಮಾಡಾಕಿದ್ದೀನಿ. ಸುಮ್ಮನೆ ಹಂಗೆ ಒಂದು ತಮಾಷೆಗೆ ಹೋಗಿ ನೋಡ್ಕೊಂಬನ್ನಿ. ನೋಡಿ ಇಲ್ಲಿ ಮಿಕ್ಸ್ ಮಸಾಲ ಎಲ್ಲ ಕಡೆ. ಇದು ಹೆಣ್ಮಕ್ಳು ಜೈಮಾನ ಬಿಟ್ಟೋಗುತ್ತಾ? ಬಿಟ್ಟೋಗ್ಬಾರ್ದು, ಅದೆಲ್ಲ ಒಳ್ಳೆ ಗುಣಗಳು ಅಲ್ವಾ? ನಾವು ಹಂಗೆ ಒಳ್ಳೆ ಮನುಷ್ಯರು, ಒಂದ್ಸಲ ಇಟ್ಕೊಂಡಂಗೆ ಇನ್ನೊಂದ್ಸಲ ಇಟ್ಕೋಬಾರ್ದು. ಹಂಗಿದ್ರೆ ಹೆಣ್ಮಕ್ಳು ಜಾಯಮಾನಕ್ಕೆ ಏನು ಅರ್ಥ ಅಲ್ವಾ? ನಮ್ಮ ಕೂದಲು ರಾಣಿಯನ್ನು ಸರಿ ಮಾಡೋಣ. ಒಂದೇ ಕೈಯಲ್ಲಿ ಕೆಲಸ ಮಾಡುತ್ತಾ ಇರುವ ನಮಗೆ ಒಂದು ಏನು ಕೊಡಬೇಕು, ಏನು ಕೊಡ್ತೀರಾ? ಪ್ರೀತಿಯಿಂದ ಸಬ್ಸ್ಕ್ರೈಬರ್ ಆಗಿ. ಏನೇನೋ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡಿ, ನಾವು ಹಂಗೆ ಸ್ವಲ್ಪ ಮಾತಾಡೋದು. ನಮ್ಮ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ನಾವು ಯಾವ ಥರ ಮಾತಾಡ್ತೀವಿ ಅಂತ ಅಲ್ವಾ? ವಿಡಿಯೋ ನೋಡಿ ನಮ್ಮ ಮಾತಿಗೆ ಸುಮಾರು ಜನ ಕಳೆದು ಹೋಗಿದ್ದೀರಾ, ಅಂಥವ್ರಿಗೆಲ್ಲ ನಮ್ಮ ಮನಸ್ಸಿನಿಂದ ಏನು ತುಂಬ ಮನಸ್ಸು ತುಂಬ ಹೃದಯದಿಂದ ಧನ್ಯವಾದಗಳು ಅಂತ ಹೇಳೋಣ, ಆಯಿತಾ? ಓಕೆ, ನಮ್ಮ ಕೂದಲು ಹೆಂಗಿದೆ? ಕಾಡಿನಲ್ಲಿ ಒಂದು ಸೊಪ್ಪಿದೆಯಾ ಅಂತ ಯಾರ್ಯಾರೋ ಕೇಳಿದ್ರಲ್ಲ, ಯಾವ ಸೊಪ್ಪು ಯಾವ ಬದನೆಕಾಯೋ ಹಾಕಿಲ್ಲ, ನಾನು ಕೂದಲಿರೋದೇ ಹೀಗೆ. ಏನು ನಮ್ಮಪ್ಪ ಅಮ್ಮ ಕೊಟ್ಟಿರೋ ಕೂದಲು ನಮಗೆ ಇದೆ ಅಷ್ಟೇ. ಅದಾಕಿದ್ದೀನಿ ಇದಾಕಿದ್ದೀನಿ ಅಂತ ಅದಕ್ಕೊಂದು ವಿಡಿಯೋ ಮಾಡಲ್ಲ ನಾನು. ನನಗೆ ಇರೋ ಕೂದಲು ಹೀಗೆ ಇದೆ ಅಂತ ಹೇಳ್ಬೋದು, ಓಕೆನಾ? ಆ ಬೆಲ್ಲನ ಯಾವ ನನ್ನ ಮಗ ಕಂಡಿಡ್ದ ಗೊತ್ತಾಯಿಲ್ಲ ಗೊತ್ತಿಲ್ಲ. ನಮ್ಮನೇಲಿ ಈ ಚಿಕ್ಕ ಮಗು ಒಂದಿದೆ, ಅದ್ರ ಫ್ರೆಂಡ್ಗಳು ಇಪ್ಪತ್ತು ಸಲ ಬಂದು ಬೆಲ್ ಮಾಡ್ತಾನೇ ಇರ್ತಾರೆ. ಅವಾಗಿಂದ ಒಂದು ಇಪ್ಪತ್ತು ಸಲ ಬೆಲ್ ಆಲ್ರೆಡಿ ಆಗೋಗಿದೆ. ಹೆಂಗೆ? ಓಕೆ, ನಾವು ರೆಡಿ ಆದ್ವಿ. ಈಗ ನಮ್ಮ ಅಡುಗೆ ಮನೆಗೆ ನಿಮ್ಮನ್ನು ದಬ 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 ಅಂತ ಹೇಳ್ಕೊಂಡು ಹೋಗ್ತೀವಿ, ಬನ್ನಿ. ಸೊ ಅಲ್ಲಿಂದ ಹೊರಟು ಅಡುಗೆ ಮನೆಗೆ ಬಂದಿದ್ದಾಯಿತು. ಹಾಲು ತೆಗ್ದಿಟ್ಟಿದ್ದೀನಿ. ಏನಿದು ಜೋಳ? ಒಂದು ನಿಮಿಷ ಇರಿ, ತೋರಿಸ್ತೀನಿ.
ಈ ಜೋಳ ಬಿಡಿಸುವ ಕೆಲಸವನ್ನು ಮಾಡೋಣ. ಏನಕ್ಕೆ ಸಾಯಂಕಾಲ ಸ್ನ್ಯಾಕ್ಸ್ ಮಾಡಬೇಕಲ್ವಾ? ಇನ್ನೇನು, ನನ್ನ ವಿಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ ಸಾಯಂಕಾಲ ಏನಾದರೂ ಒಂದು ಮಾಡ್ತಾ ಇರ್ತೀನಿ ಅಂತ. ಅದೇ ಕೆಲಸದಲ್ಲಿ ಈ ಜೋಳವನ್ನು ಬಿಡಿಸೋಣ ಬನ್ನಿ. ನೀವು ಕೂಡ ಬಿಡಿಸ್ತೀರಾ? ನಿಮಗೂ ಕೂಡ ಕೊಡೋಣ. ಸೊ ಇವಾಗ ನಮ್ಮ ಜೋಳವನ್ನು ಬಿಡಿಸಿ ಕತ್ತರಿಸಿ ರೆಡಿ ಮಾಡಿದ್ದೀನಿ. ಇದನ್ನು ಬೇಯಿಸೋಣ. ಸಾಯಂಕಾಲ ಒಂದು ಸ್ನ್ಯಾಕ್ಸ್ ಆಗಿಬಿಡುತ್ತೆ ಇದನ್ನು ಮಾಡಿದರೆ. ಹೇಗೆ ನಾವು ಏನು ಏನು ಸ್ಪೆಷಲ್ಲು, ಏನು ಭಾರಿ ಸ್ಪೆಷಲ್ ಮಾಡ್ತಾ ಇದೆಯಾ, ಅದಕ್ಕೆ ಹೇಳ್ತಾ ಇದೆಯಾ, ಬಿಲ್ಡಪ್ ತಗೋತಾ ಇದೆಯಾ, ಹಿಂಗೆಲ್ಲ ಅನ್ಬಾರ್ದು. ನಾವು ಏನೋ ಒಂದು ಬಿಲ್ಡಪ್ಪಿಗೆ ಮಾತಾಡ್ಕೊತೀವಿ, ನೀವೆಲ್ಲ ಸರಿ ಆನ್ಸರ್ ಮಾಡಿಲ್ಲ ಅಂದರೆ ಹೇಗೆ? ನೋಡಿ, ಒಂದೇ ಕೈಲಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ. ಅಯ್ಯೋ ಬೇಡ ಈ ಕೆಲಸ. ನಮ್ಮ ಕ್ಯಾಮರಾವನ್ನು ಹೀಗೆ ಇಡೋಣ, ಆಮೇಲೆ ಇದನ್ನು ಹಾಕೋಣ. ಹೇಗೆ? ಏಯ್ ವೆಯ್ಟ್ ಮಾಡು ಇಡಿಯಟ್ ಅಂತ ಬೈಯಕ್ಕಾಗತ್ತಾ? ಅಯ್ಯೋ ಏನಾಯಿತು ನನ್ನ ಕುಕ್ಕರ್? ಓ ಹ್ಞೂ ಓಕೆ, ನಾವೇ ಸರಿ ಇಲ್ಲ ಅಂದರೆ ಬೇರೆಯವ್ರಿಗೆ ಬೈದು ಏನು ಪ್ರಯೋಜನ? ಹಾಗೆ ಆಯ್ತು ಇವಾಗ ಕತೆ. ನಾನೇ ಗ್ಯಾಸ್ಕೆಟ್ನ ನ್ಯಾಯವಾಗಿ ಮುಚ್ಚಿರ್ಲಿಲ್ಲ, ಅದಕ್ಕೆ ಬಂದುಬಿಟ್ಟು ಏನಾಯಿತು ಇಡಿಯಟ್ ಅಂದರೆ ಅದು ಏನು ಆನ್ಸರ್ ಮಾಡುತ್ತೆ? ಕರೆಕ್ಟ್ ಅಲ್ವಾ? ಹ್ಞೂ ಜೋಳಕ್ಕೆ ಕೂದಲು ಕೊಟ್ಟವರು ಯಾರು? ಹೆಣ್ಮಕ್ಳು ಪಾಪ ಕೂದಲಿಲ್ಲ ಅಂತ ಒದ್ದಾಡ್ತಿರ್ತಾರೆ. ಆ ಶಾಂಪೂ ಈ ಶಾಂಪೂ ಈ ಶಾಂಪೂ ಅಂತ ಒದ್ದಾಡ್ತಿರ್ತೀವಿ. ನೋಡಿ ಜೋಳಕ್ಕೂ ಏನು ಫೈನ್ ಆಗಿರೋ ಕೂದಲು ಕೊಟ್ಟಿದೆ. ದೇವರು ಸೃಷ್ಟಿನೇ ಸೂಪರು. ಇದಕ್ಕೆ ಯಾವ ಶಾಂಪು ಹಾಕಿದ್ಯಾ, ಕಂಡೀಷ್ನರ್ ಹಾಕಿದ್ಯಾ, ಎಣ್ಣೆ ಹಾಕಿದ್ಯಾ? ಎಣ್ಣೆ ಮೀನ್ಸ್ ಕೊಬ್ಬರಿ ಎಣ್ಣೆ, ನೀವು ಅಂದ್ಕೊಂಡ ಎಣ್ಣೆ ಅಲ್ಲ ಇದು. ಓಕೆ, ಎಷ್ಟು ದಿವಸ ಚಳಿ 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 ಅಂತಿದ್ವಿ, ಇವಾಗ ಬಿಸಿ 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 ಅಂದರೆ ಬೇಸಿಗೆ ಸ್ಟಾರ್ಟ್ ಆಗಿದ್ದೆ ಫುಲ್ಲು. ನೋಡಿ ನಾನು ಫುಲ್ಲು ಏನು ಬೆವರ್ತಾ ಇದ್ದೀನಿ ಫುಲ್ಲು. ಹಾಗೆ ಕೆಲಸ ಕಾರ್ಯಗಳು ಅಲ್ವಾ? ನೋಡಿ ಪಾತ್ರೆ ಎಲ್ಲ ಇದೆಲ್ಲ ಜೋಡಿಸ್ಕೋಬೇಕು. ನನ್ನ ಗಿಡಗಳಿಗೆ ಒಂದ್ಸಲ ಹಾಯ್ ಮಾಡಿ. ಹೆಂಗಿದ್ದಾರೆ ಗಿಡಗಳು? ನೀವು ಎಲ್ಲೆಲ್ಲಿ ನೋಡ್ರು ನಮ್ಮ ಮನೇಲಿ ಗಿಡಗಳು ನೋಡ್ಬೋದು. ಯಾಕೆ ನನಗೆ ಇಷ್ಟ ಅದಕ್ಕೆ. ಮತ್ತೆ ಹೋಗೋಣ ಬನ್ನಿ. ಏನಾಗ್ತಿದೆ ಇಲ್ಲಿ? ಓಕೆ, ನಾನು ನಿನ್ನೆ ಈ ಪಾಟನ್ನು ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಇರಿ ಒಂದು ನಿಮಿಷ ಇರಿ. ಹಿಂದೆಲ್ಲ ಕ್ಲಿಯರ್ ಮಾಡೋಣ. ಈ ನನ್ನ ಮಕ್ಕಳು ಇದ್ದಾರಲ್ಲ, ತರಲೆ ನನ್ನ ಮಕ್ಕಳು ಎಲ್ಲ ಯೂಸ್ ಮಾಡಲ್ಲೆಲ್ಲ ಹಾಕ್ತಾರೆ. ಹ್ಞೂ ಇದು ನನ್ನ ಮಣ್ಣಿನ ಮಡಿಕೆ.
ಓದ್ ಓದೋ ಕಾಲದಲ್ಲಿ, ಅಂದರೆ ಹಳೆ ಕಾಲದಲ್ಲಿ ಇದರಲ್ಲೇ ನೀರು ಕುಡಿತಾಯಿದ್ರು, ಸಖತ್ತಾಗಿತ್ತು. ಇವಾಗ ಫ್ರಿಜ್ಜು ಆಳು ಮೂಳು ಹಿಡ್ಕೊಂಡು ನೀರು ಕುಡಿತಾರೆ. ಏನಕ್ಕೆ? ನಮ್ಮದೇ ಇದೆಯಲ್ಲ ಹಳೇದನ್ನು ಮತ್ತೆ ಪದ್ಧತಿನ ಏನು ಮತ್ತೆ ನಾವು ತಗೊಂಬರ್ಬೇಕು, ಆಗಲೇ ನಾವು ಚೆಂದ. ಫಿಲ್ಟರ್ ನೀರು ಬೇಡ, ನೀನು ಹಳೆ ಬಿದ್ದಿರು. ಸದ್ಯಕ್ಕೆ ತಂಪು ತಂಪಾದ ಮಡಿಕೆ ನೀರು ಕುಡಿಯೋಣ ಅಂತ ಮಡಿಕೆಯನ್ನು ಇಟ್ಟಿದ್ದೀನಿ. ಹೆಂಗೆ ಫುಲ್ ನೀರು ಸಖತ್ತಾಗಿರುತ್ತೆ. ನೀವು ಕೂಡ ಮಡಿಕೆ ನೀರನ್ನು ಇಟ್ಕೊಂಡು ಕುಡೀರಿ, ಸಖತ್ತಾಗಿ ಅನಿಸುತ್ತೆ. ಸೂಪರ್ ನೀರು, ತಣ್ಣಗಿದೆ. ಹ್ಞೂ ನ್ಯಾಚುರಲ್ ಆಗಿರೋವೆಲ್ಲ ಯಾವತ್ತೂ ಸೂಪರಾಗಿರುತ್ತೆ ಅಲ್ವಾ? ಓಕೆ, ನಮ್ಮ ಜೋಳ ಬೇಯೋವರೆಗೂ ಏನು ಕೆಲಸ? ನಮ್ಮ ಮನೇಲಿ ಒಂದು ಬೆಲ್ಲಿದೆ, ಅದನ್ನು ಕಿತ್ತಾಕೋವರೆಗೂ ನನಗೇ ಸಮಾಧಾನ ಇಲ್ಲ. ಯಾಕೆ ಅಂತಂದರೆ ಈ ನನ್ನ ಮಕ್ಕಳು ಫ್ರೆಂಡ್ಗಳಿರ್ತಾರೆ, ಅವ್ರು ಬಂದು ಇಪ್ಪತ್ತು ಸಲ ಡಮ್ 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 ಅಲ್ಲ ಡನ್ ಡನ್ ಡನ್. ಓಕೆ, ಜೋಳನ ಕ್ಲೀನ್ ಮಾಡಿದ್ದಾಯಿತು, ಅದು ಕುಕ್ಕರಲ್ಲಿ ಇಟ್ಟಿದ್ದೆ, ನಾನು ನಿಮಗೆ ತೋರಿಸಿದ್ದಾಯಿತು, ಆಯಿತಾ? ಇಲ್ಲಿ ಹೊಸ ಹಾಲು, ಇಲ್ಲಿ ಹಳೆ ಹಾಲು. ಹಳೆ ಹಾಲು ಮೀನ್ಸ್ ನೆನೆದು, ಅದನ್ನು ಯೂಸ್ ಮಾಡಿದ್ನಿಲ್ಲ. ಅದಕ್ಕೆ ನಾವು ಇವಾಗ ಏನು ಮಾಡ್ತೀವಿ, ಅದಕ್ಕೊಂದು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಮೊಸರು ಮಾಡಿಬಿಡ್ತೀವಿ. ಮೊಸರು ಹಾಕ್ಬಿಟ್ಟು ಮೊಸರು ಮಾಡಿಬಿಡ್ತೀವಿ, ಅಷ್ಟೇ ಕೆಲಸ. ನೆಕ್ಸ್ಟು ಕಾಫಿ ಡಿಕಾಕ್ಷನ್ ಹಾಕಬೇಕು. ಏನು ಮಾಡಬೇಕು ಅದಕ್ಕೆ? ಸ್ವಲ್ಪ ಬಿಸಿ ನೀರಿನ ಅಗತ್ಯವಿದೆ. ಹಿಂಗೆ ಇಟ್ಕೊಂಡ್ರೆ ಯಾರು ಆನ್ ಮಾಡ್ತಾರೆ? ನಾನೇ ಆನ್ ಮಾಡಬೇಕಲ್ವ? ಅದಕ್ಕೆ ಏನು ಮಾಡ್ತೀನಿ, ಈ ಕೈಯನ್ನು ಹಂಗೆ ಬಳಸಿ ಅಲ್ಲಿ ನೀರು ತುಂಬ್ತಾ ಇದೆ. ಇನ್ನೇನು ಮಾಡೋಣ, ಇನ್ನೊಂದು ಕೈ ಇಲ್ಲ ಅಂದರೆ, ಇನ್ನೊಂದು ಕೈ ಯಾಕಿಲ್ಲ. ಈ ಕೆಲಸ ನನಗೆ ಬೇಕಿತ್ತಾ? ಬೇಕಿತ್ತು. ಓಕೆ, ಈ ನೀರನ್ನು ಕಾಯಲು, ಬಿಸಿ ಮಾಡಲು ಇಟ್ಬಿಡೋಣ. ಇದು ಕಾಯೋವರೆಗೂ ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಏನಪ್ಪ ಬಿದ್ದೋದೆ, ಬಂದೆ ಇರಪ್ಪ. ಓಕೆ, ಇವಾಗ ಮೊಸರು ಮಾಡೋಣ ಬನ್ನಿ. ಮೊಸರು ಮಾಡೋಕ್ಕಾಗಲ್ಲ ನಾವು, ಮೊಸರಿಗೆ ಎಲ್ಲ ಹಾಕಿಟ್ರೆ ಮೊಸರು ರೆಡಿ ಆಗುತ್ತದೆ. ಓಕೆ, ಇದರಲ್ಲಿ ನಾವು ಇವಾಗ ಸ್ವಲ್ಪ ಮೊಸರನ್ನು ಹಾಕೊಳ್ಳೋಣ. ನೋಡಿ, ಇಷ್ಟೇ ಹಾಕಬೇಕು. ನಾನು ಇಷ್ಟೇ ಹಾಕ್ಕೊಳ್ಳೋದು ಮೊಸರನ್ನ. ಹಾಂ, ಇದು ಹಾಕೋಣ. ನೆಕ್ಸ್ಟ್ ಈ ಕಾದಿರುವ ಹಾಲನ್ನು ಇದಕ್ಕೆ ಸೇರಿಸೋಣ. ಎಸ್, ಕಮಾನ್, ಸೂಪರ್. ಇದನ್ನು ಇನ್ನೊಂದು ಸಲ ಇದಕ್ಕೆ ಹಿಂಗೆ ಹಾಕ್ಬಿಟ್ಟು ಮತ್ತೆ ಅಯ್ಯಯ್ಯೋ ಇದನ್ನು ಹಿಂಗೆ ಹಾಕೊಂಡ್ಬಿಟ್ರೆ ನಮ್ಮ ಮೊಸರು ರೆಡಿ ಆಗುತ್ತೆ ಅಲ್ವಾ?
ಸಖತ್ತಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಮಾಡಿಲ್ಲ ಅಂದರೆ ಅಂದರೆ ಯಾರು ಮೊಸರು ಮಾಡಲ್ಲ ಮನೇಲಿ. ಹಾಯ್, ಇಲ್ಲಿ ಇದ್ದಾನೆ ನನ್ನ ಕೋತಿ ಮಗ. ನಾನು ಕೋತಿ, ಇವನು ಕೋತಿ ಅಲ್ವಾ ಚಿನ್ನ?
ಹಾ.
ಇಬ್ರು ಕೋತಿ, ಅಮ್ಮ ಮಗ ಕೋತಿ ಕೋತಿ ಅಲ್ವಾ? ಇವಾಗ ತಾನೇ ಕಾರ್ನ್ ಆಯ್ತಾ ಅಂತ ಹೇಳ್ಬಿಟ್ಟು ಹತ್ಕೊಂಡು ಬಂದ. ಕ್ಯಾಮ್ರಾ ನೋಡಿದ ತಕ್ಷಣ ಈ ಅಂತ ಬಾಯ್ ಬಿಟ್ಟ. ಇವನೇ, ಇವನ ಹೆಸರೇನು? ಏನು ನಿನ್ನ ಹೆಸರು?
ಹ್ಮ್ ಅವರೇ ಗೆಸ್ ಮಾಡಬೇಕು.
ಬೆಳಿಗ್ಗೆ ನೋಡಿ ಅವರೇ ಗೆಸ್ ಮಾಡಬೇಕು, ನೀವೇ ಗೆಸ್ ಮಾಡಬೇಕಂತೆ. ದಯವಿಟ್ಟು ಇವರ ಹೆಸರೇನು ಅಂತ ನೀವು ಪ್ಲೀಸ್ ಗೆಸ್ ಮಾಡ್ಕೊಳ್ಳಿ ಆಯಿತಾ? ನೆಕ್ಸ್ಟು ಇವರಿಗೆ ಕಮೆಂಟ್ಸಲ್ಲಿ ಬರೀರಿ.
ಕಾಮೆಂಟ್ಸಲ್ಲಿ ಬರೀರಿ.
ಆಮೇಲೆ ಇಲ್ಲಿ ನೋಡಿ, ಬೆಳಗ್ಗೆ ಒಂದು ರಾಶಿ ಎಣ್ಣೆ ಒಯ್ದ್ಬಿಟ್ಟು ಸ್ಕೂಲಿಗೆ ಕಳಿಸಿದ್ದೆ. ಫುಲ್ ಒಂದು ರಾಶಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆನೇ ಹಾಕೋಣಲ್ಲ, ಫುಲ್ ಡ್ರೈ ಆಗಿತ್ತು. ಹಿಂಗೆ ಕಾಣಿಸ್ತಿದೆ ಅಲ್ವಾ? ಓಕೆ, ನಾವು ಮುಂದಿನ ಕೆಲಸಕ್ಕೆ ಹೋಗೋಣ. ಏನು ಕೆಲಸ? ಕಾಫಿ. ಕಾಫಿಗೆ ಡಿಕಾಕ್ಷನ್ ಹಾಕೋಣ.
ಅಮ್ಮ ಕಾಫಿ ಬೇಡ ಕಾನು.
ಹಾಂ, ಆಗ್ತಾ ಇದೆ, ರೆಡಿ ಆಗ್ತಿದೆ. ಎಲ್ಲ ಭಯ ಪಡ್ಕೊಂತರ್ಕೊಣೋ ಹಿಂಗೆ ಕಿರ್ಚಿದ್ರೆ ಏ ಏನು ಇವನು ಅಂತ.
ಅಮ್ಮ ಮಾಡ್ಲಾ?
ಓಕೆ, ನಮ್ಮ ಡಬ್ಬ ಡಬ್ಬ ಕಾಫಿ ಡಬ್ಬ ತಗೊಳ್ಳೋಣ. ಇಲ್ಲಿ ತರಲೆ ನನ್ನ ಮಗ ವಿಸಿಲ್ ಬಿಡಿಸ್ಬೇಕಂತೆ.
ಅಮ್ಮ ಮಾಡ್ಲಾ?
ಒಂದು ಐದು ನಿಮಿಷ ವೆಯ್ಟ್ ಮಾಡು, ಎಲ್ಲ ಸಿಗುತ್ತೆ ಅಂತ ಹೇಳಿ. ಆದಷ್ಟು ಬ್ರೂ ಕಾಫಿ ಅಂತ ಬರುತ್ತಲ್ಲ, ಅದನ್ನೆಲ್ಲ ಬೇಡ. ಇದೇ ಥರ ನಾವು ಫಿಲ್ಟರ್ಗೆ ಹಾಕಿ ಕುಡಿಯೋಣ, ಸಖತ್ತಾಗಿ ಬರುತ್ತೆ ನಮ್ಮ ಕಾಫಿ ಅಲ್ವೇನಾ ನಿಶು? ಕಾಫಿ ಚೆನ್ನಾಗಿರುತ್ತಾ ಇಲ್ವಾ?
ಹ್ಮ್ ನಂಗೆ ಕಾರ್ನ್ ಕೊಡು. ನಂಗೆ ಕಾಫಿ ಬರೋಕ್ಕೆ ಯಾರಿಲ್ಲ. ನಂಗೆ ಕಾರ್ನ್ ಕೊಡು.
ಓಕೆ, ಇವಾಗ ಕಾದಿರುವ ನೀರನ್ನು ಇದಕ್ಕೆ ಹಾಕೋಣ. ಎಸ್, ಕಮಾನ್. ಈಗ ಒಂದು ಐದು ನಿಮಿಷ ಮುಚ್ಚೋಣ.
ಐದು ಎರಡು ನಿಮಿಷ ಆಯ್ತು.
ಇದು ಎರಡು ನಿಮಿಷ ಆಯ್ತಂತೆ. ಅವನ ಭಾಷೆ ಕೇಳಿಸ್ಕೊಳ್ಳಿ. ಕನ್ನಡ, ಇಂಗ್ಲೀಷು ಎಲ್ಲನೂ ಗ್ರೈಂಡ್ ಮಾಡಿ ಮಸಾಲೆ ದೋಸೆ ಮಾಡಿ ನಿಮಗೆ ತಿನ್ನಿಸ್ಬಿಡ್ತಾನೆ. ಏನು ಮಾಡ್ತಿದ್ಯಾ ಕಂದ?
ನಂಗೆ ಇದು ಬೇಕು, ನಂಗೆ ಹೊಟ್ಟೆ ಹಸಿವಾಗ್ತದೆ ಮತ್ತು ಕಾರ್ನ್ ಕೊಡ್ತಿಲ್ಲ.
ಕಾರ್ನ್ ಕೊಡ್ತಾ ಇಲ್ಲ, ಕಾರ್ನ್ ಕೊಡೋಕ್ಕೆ ಅಂತಲೇ ಮಾಡಿರೋದು. ಕುಕ್ಕರ್ ಬಿಟ್ಟಿಲ್ಲ ಅಂದರೆ ನಾವೇನು ಮಾಡೋಣ?
ಅದು ಅದು ಹ್ಯಾಂಡಲ್ ಮಾಡಿ.
ಹ್ಯಾಂಡಲಲ್ಲಿ ಮಾಡೋದ, ವೆಯ್ಟ್ ಮಾಡು. ಆಹಾ, ನಿಶ್ಚಿತ್, ನಿನ್ನ ಫ್ರೆಂಡ್ ಬಂದಿದ್ದಾರಂತೆ, ಗೆಟ್ ಲಾಸ್ಟ್.
ನಾನು ಹೋಗದೆ.
ನಾನು ಹೋಗೋದೇ ಇಲ್ಲ ನೋಡು. ಈ ಥರ ಮಾಡ್ಬೋದಾ? ಹ್ಞೂ, ಈ ಥರ ಎಲ್ಲ ದಟಿ ಮಾಡ್ಬೋದಾ?
ಓ ಅಮ್ಮ. ಅಯ್ಯೋ.
ನೋಡಿ, ಅವನ ತರಲೆ ಫ್ರೆಂಡ್ ಬಂದ್ಬಿಟ್ಟು ಅವನ ಕರ್ಕೊಂಡು ಹೋಗಕ್ಕೆ ಬಂದರು. ಏಯ್ ನಿಶಿ, ಸ್ವೀಟ್ ಕಾರ್ನ್ ರೆಡಿ ಇದೆ, ಬಾರೋ. ಫೈನಲಿ ನಮ್ಮ ಕಾರ್ನ್ ರೆಡಿ ಆಗಿದೆ. ಹೆಂಗಾಗಿದೆ ಅಂತ ನೋಡೋಣ. ಹೆಂಗಾಗಿರುತ್ತೆ ಏನು, ಕಾರ್ನ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಬಿಟ್ರೆ ಏನು ಭಾರಿ ಸ್ಪೆಷಲ್ಲ? ಹಂಗೆಲ್ಲ ಸುಮ್ಮನೆ ಹೇಳಿ ಡೌ ಮಾಡಬೇಕಷ್ಟೇ, ಓಕೆನಾ? ಒಂದೇ ಕೈಯಲ್ಲಿ ಎತ್ತಿ ಎಸೆಯೋಣ ಬನ್ನಿ ಕುಕ್ಕರ್ನ. ಆಮೇಲೆ ನಾನೇ ಹುಡ್ಕೊಂತೀನಿ ಎಲ್ಲಿದ್ಯಾ ಕಂದ ಅಂತ.
ಓಕೆ, ಬಿಸಿ ಬಿಸಿ ಕಾರ್ನ್ ಹೆಂಗಿದೆ? ಜೋಳ, ಅಮೇರಿಕನ್ ಜೋಳ. ಇದನ್ನು ಇವಾಗ ತಿನ್ನೋಕೆ ಕೊಡುವ ಸಮಯ, ಇಲ್ಲಾಂದರೆ ನನ್ನ ನಾಯಿಗಳು ನಂಗೆ ಹೊಡೆಯೋ ಸಮಯ. ನನ್ನ ಮಗ ಕಾಯ್ತಾ ಇದ್ದಾನೆ, ಕಚ್ಕೊಳಕ್ಕೆ ರೆಡಿ ಇದ್ದಾನೆ. ಅದ್ರ ಬದಲು ಬೇಡ, ನಾವೇ ಕೊಡೋಣ ಅವನಿಗೆ ಪ್ರೀತಿಯಿಂದ ಅಮ್ಮನ ತುತ್ತು. ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂದ್ಲು ನೋಡು ಅನ್ನೋ ಹಾಗೆ ನಮ್ಮ ನಿಂಬೆ ಹಣ್ಣನ್ನು ಹಾಗೆ ಕತ್ತರಿಸೋಣ ಬನ್ನಿ. ಅಯ್ಯಯ್ಯಪ್ಪ. ಓಕೆ, ನಮ್ಮ ನಿಂಬೆಹಣ್ಣು ರೆಡಿ ಇದೆ. ಅದಕ್ಕಿವಾಗ ಉಪ್ಪು ಖಾರ, ಸ್ವಲ್ಪ ಖಾರದ ಪುಡಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಹ್ಞೂ ಅಂತ ಕೊಟ್ಬಿಡೋಣ ನನ್ನ ಮಗಂಗೆ. ನೋಡಿ, ಎಲ್ಲ ರೆಡಿ ಮಾಡಿದರೆ ತಿನ್ನೋಕ್ಕೆ ಸೂಪರೋ ಸೂಪರ್, ಸೂಪರ್ ಡೂಪರ್. ಓಕೆ, ನಾವು ಈ ಜೋಳವನ್ನು ತಿಂದು ಮುಗಿಸ್ತೀವಿ. ಯಾರು ತಿಂತಾರೆ ಅವ್ರಿಗೆಲ್ಲ ಕೊಡ್ತೀವಿ. ಕೂದಲಿಗೆ ಒಂದು ಕ್ಲಿಪ್ ಹಾಕಿದ್ದೆ ಸ್ಟೈಲ್ ಮಾಡೋಣ ಅಂತ. ಅದು ನನಗೆ ಎಷ್ಟು ಶೆಕೆ ಕಿತ್ಕೋತಾ ಇತ್ತಂದರೆ ನೋಡಿ, ಫುಲ್ಲು ನೀರು ನೀರು ನೀರೇ ನೀರು ಅನ್ನೋ ಥರ. ಅದಕ್ಕೆ ಇವಾಗ ಎತ್ತುಬಿಟ್ಟು ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ. ಓಕೆ, ನಮ್ಮ ಹಾಲು ಬಿಸಿ ಬಿಸಿ ಹಾಲು, ಬಿಳಿ ಬಿಳಿ ಹಾಲು ರೆಡಿ ಇದೆ. ಇದನ್ನು ಕಾಫಿಗೆ ಹಾಕೋದಷ್ಟೇ ಬ್ಯಾಲೆನ್ಸ್. ಹೆಂಗಿದೆ ನಮ್ಮ ಕಾಫಿ? ಓಕೆ, ರೆಡಿಯಾಗಿದೆ. ಈಗ ಡಿಕಾಕ್ಷನ್ ಆದರೆ ನಾನು ಕಾಫಿಗೆ ಹಾಕ್ತೀನಿ. ಜಾಸ್ತಿ ಕೊರೆಯೋದು ಬೇಡ, ಮತ್ತೆ ಸಿಗ್ತೀನಿ. ಕಾಫಿ ಮಾಡೋದನ್ನು ನೀವು ನೋಡಿದ್ದೀರಾ, ಸುಮಾರು ದಿವಸ ಕಾಫಿ ತೋರಿಸಿದ್ದೀನಿ. ಸದ್ಯಕ್ಕೆ ಇವತ್ತಿನ ವಿಶೇಷ ಮುಗಿಸೋಣ, ನಾಳೆ ಮತ್ತೆ ಸಿಗೋಣ. Okay, tata, bye, thank you so much.